ರಾಜೇಶ್ ಕೆಎನ್ ರವರು ಶ್ರೀಮತಿ ಬಿಜಿ ಸುಧಾ ಹಾಗೂ ಶ್ರೀ ಕೆ
ಶ್ರೀ ರಮೇಶ್ ಮಲ್ಲಪ್ಪ ಶಿಲಿನಾರವರು ದಯವಿಟ್ಟು ವೇದಿಕೆಗೆ ಬರಬೇಕು ಸರ್.
ರೀತಿಯ ಸಹಾಯ ಮಾಡುತ್ತಾ ತಾವು ಬೆಳೆಯುತ್ತಾ ತಮ್ಮ ಸುತ್ತಲೂ ಇರುವ
ಸರ್, ಮೊಬೈಲ್ ಸ್ವಲ್ಪ ಹಿಂದೆ ಬಂದು ತಗೊಳ್ಳಿ.
ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ರಮೇಶ್ ಮಲ್ಲಪ್ಪ ಶಿಲಿನಾರವರು ಶ್ರೀಮತಿ ಶಾಂತಮ್ಮ ಹಾಗೂ ಶ್ರೀ ಮಲ್ಲಪ್ಪರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮುಧೋಳದಲ್ಲಿ ಜನಿಸಿ ಡಿಎಂಎಸ್ಸಿ, ಎಎಂ, ಎಂಎಫ್ಎ ವ್ಯಾಸಂಗ ಮುಗಿಸಿ ಶ್ರೀ ಅನ್ನದಾನ ವಿಜಯ ಬಾಲಕಿಯರ ಪ್ರೌಢಶಾಲೆ ನರೆಗಲ್ಲಿನಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
Volume raise.
ಇವರ ಇಪ್ಪತ್ತೈದು ವರ್ಷಗಳ ಶಿಕ್ಷಣ ಸೇವೆಯ ಜೊತೆಗೆ ಸಮಾಜಮುಖಿ ಕಾರ್ಯಗಳಿಗಾಗಿ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಈ ಸಂದರ್ಭದಲ್ಲಿ ಗೌರವಿಸಲಾಗುತ್ತಿದೆ.
Rajesh K N ರವರು ಶ್ರೀಮತಿ ಬಿಜಿ ಸುಧಾ ಹಾಗೂ ಶ್ರೀ ಕೆಪಿಆರ್ ನಾರಾಯಣ ಅವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೊಡಿಗೆಹಳ್ಳಿಯಲ್ಲಿ ಜನಿಸಿ ಬಿಎ ಪದವಿ ಮುಗಿಸಿದರು.
ಕೂಡ ಸರ್ಕಾರಿ ನೌಕರಿ ಬಯಸದೆ ಐದು ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರಗತಿಪರ ರೈತರಾಗಿ ಮಾದರಿಯಾಗಿದ್ದಾರೆ. ರೈತರಿಗೆ ಎಲ್ಲಾ ರೀತಿ.